Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನಾವು ದಾವಣಗೆರೆ ದುಗ್ಗಮ್ಮನ ಜಾತ್ರೆಗೆ ಬಂದಿದ್ದೀವಿ. ನಾವು ಇರೋದೇ ದಾವಣಗೆರೆಯಲ್ಲಿ, ಆದರೆ ದುಗ್ಗಮ್ಮನ ಜಾತ್ರೆಗೆ ಬರೋದು ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ರಶ್ ಇರುತ್ತೆ, ಇನ್ನೂ ಒಂದು ತಿಂಗಳವರೆಗೂ ಕೂಡ ಇದೇ ರೀತಿ ರಶ್ ಅನ್ನೋದಿರುತ್ತೆ. ಹಾಗಾಗಿ ರಶ್ ಟೈಮಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ನಾವು ಜಾತ್ರೆ ಮಾಡೋದಕ್ಕೆ ಬರೋಕ್ಕಾಗುತ್ತಾ ಹೇಳಿ? ಇಲ್ವಲ್ಲ. ಹಾಗಾಗಿ ನಾನು ಇವಾಗ ಬಂದಿದ್ದೀನಿ. ಇವಾಗ ಟೈಮ್ ಕರೆಕ್ಟಾಗಿ ಐದು ಗಂಟೆ ಐದು ಗಂಟೆಗೆ ನಾವು ಇಲ್ಲಿ ಬಂದಿದ್ದೀವಿ. ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ. ಯಾಕಂದರೆ ಹೋದ ಸಲ ಏನಾಯ್ತು ಅಂದರೆ ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ತುಂಬ ರಶ್ ಇತ್ತು, ಏನು ನೋಡೋದಕ್ಕೂ ಆಗಲಿಲ್ಲ, ಏನು ಬೇಗ ತೊಗೊಳೋದಕ್ಕೂ ಕೂಡ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಬೇಗನೆ ಬಂದರೆ ಕತ್ಲಾಗೋಷ್ಟರಲ್ಲಿ ಹೋಗ್ಬೋದು. ಮತ್ತು ನೈಟ್ ಆಗ್ತಾ ಆಗ್ತಾ ಆಟೋ ಚಾರ್ಜಸ್ ಕೂಡ ಜಾಸ್ತಿ ಹೇಳ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ನಾವು ಬೇಗನೆ ಬಂದಿದ್ದೀವಿ. ಆಮೇಲೆ ಇಲ್ಲಿ ಎಂಟ್ರೆನ್ಸಲ್ಲೇ ನಾವು ಬರ್ತಾ ಬರ್ತಾ ನಾನು ಹೀಗೆ ವೀಡಿಯೋ ಮಾಡ್ಕೋತಾ ಬರ್ತಾ ಇದ್ದೆ. ನಮ್ಮ ಸಬ್ಸ್ಕ್ರೈಬರ್ಸು ವೀಡಿಯೋಸ್ ನೋಡಿರೋಂಥವ್ರು ಬಂದುಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ದೊಡ್ಡವರೆಲ್ಲ ಬಂದುಬಿಟ್ಟು ಮಾತಾಡಿಸಿದ್ರು. ಒಂದು ರೀತಿ ಖುಷಿ ಆಯಿತು, ಓಕೆ ನಮ್ಮನ್ನು ಕೂಡ ರೆಕಗ್ನೈಸ್ ಮಾಡೋರು ಇದ್ದಾರಲ್ವ, ಎಲ್ಲಾದರೂ ಹೋದರೆ ನೀವು ಅಶ್ವಿನಿ ಅವರಲ್ವಾ, ನೀವು ವ್ಲಾಗ್ಸ್ ಮಾಡ್ತೀರಲ್ವ ಅಂತೆಲ್ಲ ಕೇಳ್ತಾರಲ್ಲ, ನಂಗೆ ತುಂಬ ಖುಷಿ ಆಗುತ್ತೆ. ಈ ಯೂಟ್ಯೂಬ್ ಫ್ಯಾಮ್ಲಿ ನನಗೆ ತುಂಬಾ ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ಎಲ್ಲಾದರೂ ಹೋದರೆ ಬೇಗ ನಾನು ರೆಕಗ್ನೈಸ್ ಮಾಡ್ತಾರೆ, ಬಂದು ಮಾತಾಡ್ಸೋದು ಅದೆಲ್ಲ ಮಾಡಿದಾಗ ಓಕೆ ನಮ್ಮನ್ನು ನೋಡಿ ಗುರುತಿಸೋಂಥವ್ರು ಇರ್ತಾರಲ್ವ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಾಗುತ್ತೆ. ಇಲ್ಲಿ ಮಣ್ಣಿಂದು ಮಾಡಿರೋ ಮಣ್ಣಿನಲ್ಲಿ ಮಾಡಿರೋಂಥ ಕೆಲವೊಂದಷ್ಟು ಐಟಮ್ಸ್ನೆಲ್ಲ ಇಕ್ಕಿದ್ರು. ಇದು ಸ್ಟಾರ್ಟಿಂಗಲ್ಲೇ ಇತ್ತು, ಸೊ ಹಂಗಾಗಿ ಅದನ್ನ ಹಂಗೆ ನೋಡಿಕೊಂಡೆ. ಇದನ್ನು ತೊಗೊಂಡು ಹೋಗ್ಬೋದು, ಆದರೆ ನಮ್ಮದು ಪುಟ್ಟ ಮನೆ ಆಗಿರೋದ್ರಿಂದ ಇದನ್ನೆಲ್ಲ ತೊಗೊಂಡೋಗಿ ಇಡೋಷ್ಟು ಪ್ಲೇಸ್ ಇಲ್ಲ. ಹಾಗಾಗಿ ನಾನು ಅದನ್ನ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ. ಇವಾಗ ಇವಾಗ ಎಲ್ಲ ಐಟಮ್ಸ್ನೆಲ್ಲ ಜೋಡಿಸ್ಕೋತಾ ಇದ್ದಾರೆ. ಯಾಕಂದರೆ ಈ ಮಧ್ಯಾಹ್ನ ಟೈಮಲ್ಲಿ ಯಾರೂ ಕೂಡ ಬರೋದಿಲ್ಲ, ತುಂಬ ಬಿಸಿಲಿರುತ್ತಲ್ವ, ಹಾಗಾಗಿ ಮಧ್ಯಾಹ್ನ ಟೈಮಲ್ಲಿ ಯಾರೂ ಬರೋಲ್ಲ. ಮಧ್ಯಾಹ್ನ ಬೆಳಗ್ಗೆ ಸ್ವಲ್ಪ ಕಡಿಮೆನೇ ಹೇಳ್ಬೋದು. ಮಧ್ಯಾಹ್ನ ಟೈಮಲ್ಲಿ ಎಲ್ಲ ಐಟಮ್ಸ್ನೆಲ್ಲ ತೆಗ್ದಿಟ್ಟಿದ್ರು ಅನಿಸುತ್ತೆ. ಇವಾಗ ಅದನ್ನು ಮತ್ತೆ ಜೋಡಿಸ್ಕೋತಾ ಇದ್ದಾರೆ. ಮತ್ತು ಇನ್ನೇನು ನಾವು ಹೋಗಿ ಬರೋಷ್ಟರಲ್ಲಿ ಇನ್ನೂ ಕೂಡ ಜಾಸ್ತಿನೇ ಜನ ಇರ್ತಾರೆ ಇಲ್ಲಿ. ಇವಾಗ ನೋಡ್ತಾ ಇರ್ಬೋದು ಎಲ್ಲ ಖಾಲಿ ಖಾಲಿ ಇದೆ, ಇದೇನಪ್ಪ ಜಾತ್ರೆ ಅಂತ ಅನ್ಕೋತಿರ್ಬೋದು. ಆದರೆ ಬರ್ ಬರೋ ಟೈಮಲ್ಲಿ ಅಂದರೆ ನೈಟ್ ಆಗ್ತಾ ಆಗ್ತಾ ತುಂಬಾ ರಶ್ ಆಗುತ್ತೆ, ತುಂಬಾ ಐಟಮ್ಸ್ನೆಲ್ಲ ಹಾಕಿರ್ತಾರೆ, ನಿಲ್ಲೋದಕ್ಕೂ ಕೂಡ ಪ್ಲೇಸ್ ಇರೋದಿಲ್ಲ ಟೈಮ್ ಆಗ್ತಾ ಆಗ್ತಾ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಬಂದ್ವಿ. ಮಕ್ಕಳಿಲ್ಲ ಅಂತಂದರೆ ನಾವು ಯಾವ ಟೈಮಲ್ಲಿ ಹೋಗಿ ಬಂದ್ರೂ ಕೂಡ ನಡೆಯುತ್ತೆ. ಮಕ್ಕಳಿದ್ದಾಗ ಸ್ವಲ್ಪ ನಾವು ಬೇಗನೆ ಹೋಗಿ ಬರೋದು ಬೆಟರ್ ಅಂತ ಅನ್ನಿಸ್ತು. ತುಂಬ ಜನ ಆದಮೇಲೆ ಹೋದರೆ ಮಕ್ಳಿಗೆ ಏನು ತೋರ್ಸೋದಕ್ಕಾಗೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಬೇಗನೆ ಹೋದೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಇಯರಿಂಗ್ಸು ಪ್ರತಿಯೊಂದು ಐಟಮ್ ಕೂಡ ಇದ್ದಾವು. ಜಾತ್ರೆ ಅಂದರೆ ಜಾತ್ರೆ, ಯಾಕಂದರೆ ಇಂಥ ಐಟಮ್ ಈ ಇಲ್ಲಿ ನಾವು ಏನು ನೋಡ್ತಿದ್ದೀವೋ ಪ್ರತಿಯೊಂದು ಕೂಡ ನಮ್ಗೆ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. ಮತ್ತು ಏನು ನಮ್ಮ ಮನೆ ಹತ್ರ ಇರುವಂಥ ಕೆಲವೊಂದಷ್ಟು ಸ್ಟೋರ್ಸ್ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಮಾಲ್ ಆಗಿರ್ಬೋದು, ಅಲ್ಲೆಲ್ಲ ಸಿಗುತ್ತೆ. ಆದ್ರೂ ನಮಗೆ ಜಾತ್ರೆಯಲ್ಲಿ ತಗೊಂಡಷ್ಟು ಖುಷಿ, ತಗೊಂಡಾಗ ಆಗುವಂಥ ಸಂತೋಷ ಅಲ್ಲಿ ಆಗಲ್ಲ, ಅಂದರೆ ಆಗ್ಬೋದು, ಬಟ್ ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಅಂತ ಹೇಳ್ಬೋದು. ಬಟ್ ಜಾತ್ರೆಯಲ್ಲಿ ನಮ್ಗೆ ಅದು ಸಿಕ್ಕರೂ, ನಮ್ಮ ಅಕ್ಕಪಕ್ಕದಲ್ಲಿರುವಂಥ ಅಂಗಡೀಲಿ ಸಿಕ್ಕರೂ ಕೂಡ ನಾವು ಇಲ್ಲಿ ತೊಗೋತೀವಿ, ಯಾಕಂದರೆ ಅದೊಂದು ರೀತಿ ನಮ್ಗೆ ಖುಷಿ ಕೊಡುತ್ತೆ. ಹಾಗಾಗಿ ನಾನು ಮಕ್ಳಿಗೆ ಏನು ಬೇಕು ಅಷ್ಟನ್ನು ತೊಗೊಂಡೆ. ಮತ್ತು ಇಯರಿಂಗ್ಸು ಅದೆಲ್ಲ ಕೂಡ ಜಾಸ್ತಿನೇ ಹಾಕಿದ್ರು, ತುಂಬ ಚೆನ್ನಾಗಿ ಹಾಕಿದ್ರು. ಹೇಳಬೇಕಂದ್ರೆ ಅಲ್ಲಿ ನನಗೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಬರ್ತಾ ಬರ್ತಾ ತುಂಬ ಜನ ಆಗ್ತಾ ಹೋದರು, ತುಂಬ ರಶ್ ಆಗ್ತಾ ಹೋಯಿತು. ಹಾಗಾಗಿ ಅಲ್ಲಿ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಐಟಮ್ಸ್ನೆಲ್ಲ ಹೇಗೆ ಇಟ್ಟಿದ್ದಾರೆ ಅಂತ. ಇದೆಲ್ಲ ಪ್ರತಿಯೊಂದು ಕೂಡ ನಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಹಾಗೆ ನಮಗೆ ಕೆಲವೊಂದಷ್ಟು ಅಂಗಡಿಗಳಲ್ಲಿ, ಮಾಲ್ಗಳಲ್ಲೆಲ್ಲ ಸಿಗುತ್ತೆ ಇದು. ನನಗೆ ಅಷ್ಟೊಂದೇನು ಈ ಥರದ್ದು ಐಟಮ್ಸ್ನೇನು ತೊಗೊಂಡಿಲ್ಲ. ಮಕ್ಳಿಗೆ ಏನು ಬೇಕು ಅದನ್ನು ಅಷ್ಟೇ ನಾನು ತೊಗೊಂಡಿದ್ದು. ನನಗೆ ಅಂತ ನಾನು ಏನು ತೊಗೊಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಜಾತ್ರೆ ಅಂದ್ರೇ ಕೇಳಬೇಕಾ, ಎಲ್ಲ ಒನ್ ಟು ಡಬಲ್ ರೇಟ್ ಇರುತ್ತೆ. ಅವ್ರಿಗೂ ಕೂಡ ಈ ಟೈಮಲ್ಲೇ ಅಲ್ವಾ ದುಡಿಮೆ ಅನ್ನೋದು. ಹಾಗಾಗಿ ಇದು ನಮ್ಮ ದಾವಣಗೆರೆಯಲ್ಲಿ ಎರಡು ವರ್ಷಕ್ಕೊಮ್ಮೆ ಬರುವಂಥ ಜಾತ್ರೆ ಅಂತ ಹೇಳ್ಬೋದು. ಹೋದ ಸಲ ಭ್ರಮರ ಒಂದು ಸ್ವಲ್ಪ ಚಿಕ್ಕವಳಿದ್ಲು, ಅದನ್ನೇ ಹೇಳ್ತಾ ಇದ್ದೆ ಅವಳಿಗೆ, ನೀನು ಹೋದ ಸಲ ಬರಬೇಕಾದ್ರೆ ಸ್ವಲ್ಪ ಚಿಕ್ಕವಳಿದ್ದೆ, ಇವಾಗ ನೋಡು ದೊಡ್ಡೋಳಾಗ್ಬಿಟ್ಟಿದ್ಯಾ ಅಂತಂದರೆ, ಹೌದಲ್ಲಮ್ಮ ನಾನು ಅವಾಗ ಚಿಕ್ಕವಳಿದ್ದೆ, ಪಾಪು ಇದ್ದೆ, ಇವಾಗ ನಾನು ದೊಡ್ಡೋಳಾಗ್ಬಿಟ್ಟಿದ್ದೀನಿ ಅಂತ ಎಲ್ಲ ಹೇಳ್ತಾ ಇದ್ಲು. ಹ್ಞೂನಮ್ಮ ಅಂತ ಹೇಳ್ಬಿಟ್ಟು ಅವಳ ಜೊತೆ ಮಾತಾಡ್ತಾ ಹೋಗ್ತಾ ಇದ್ವಿ. ನೋಡಿ ಇವಾಗಿನ್ನೂ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ ಜೋಡಿಸ್ಕೊಳೋದಕ್ಕೆ, ಇಯರಿಂಗ್ಸು ಅದೆಲ್ಲ ಜೋಡಿಸ್ತಾ ಇದ್ದಾರೆ. ಮತ್ತು ಇದಿನ್ನೂ ಸ್ಟಾರ್ಟಿಂಗ್ ಪಾಯಿಂಟ್, ನಾನು ಏನು ತೋರಿಸ್ತಾ ಇದ್ದೀನೋ ಇದೆಲ್ಲ ಸ್ಟಾರ್ಟಿಂಗ್ ಪಾಯಿಂಟ್, ದೇವಸ್ಥಾನದ ಮುಂದ್ಗಡೆ ಇರುವಂಥ ಪ್ಲೇಸು. ಇಲ್ಲೆಲ್ಲ ಕೂಡ ದೀರ್ ನಮಸ್ಕಾರ ಆಗ್ತಾ ಇರ್ತಾರೆ. ಅಂದರೆ ಇವಾಗ ಹಬ್ಬದ ಟೈಮಲ್ಲಿ ದೀರ್ ನಮಸ್ಕಾರ ಎಲ್ಲ ಆಗ್ತಾರೆ. ಇದೇ ನೋಡಿ ಈ ಸಲ ಡೆಕೋರೇಷನ್ ಮಾಡಿರೋವಂಥದ್ದು. ಪ್ರತಿ ವರ್ಷವೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಇನ್ನೊಂದು ಏನಂದರೆ ಇಲ್ಲಿ ದೇವರು ದರ್ಶನಕ್ಕೆ ಮಾತ್ರ ತುಂಬ ಹೊತ್ತು ಕ್ಯೂ ಅಲ್ಲಿ ನಿಂದಿರಬೇಕು. ಹಾಗಾಗಿ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಈ ಕ್ಯೂ ಏನು ನೋಡ್ತಾ ಇದ್ದರೆ ಇದು ಜಸ್ಟ್ ಇಲ್ಲಿ ಮಾತ್ರ ಅಲ್ಲ ಕ್ಯೂ ಇರೋದು, ಇಲ್ಲಿಂದ ಒಂದು ಕಿಲೋಮೀಟರಷ್ಟು ದೂರದವರೆಗೂ ಕೂಡ ಕ್ಯೂ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ದುಗ್ಗಮ್ಮನ ಜಾತ್ರೆಯಲ್ಲಿ ಅವತ್ತಿನ ದಿನವೇ ಕೂಡ ತುಂಬ ರಶ್ ಇರುತ್ತೆ, ಸಖತ್ ರಶ್ಶು. ದಾವಣಗೆರೆಯಲ್ಲಿ ಇರೋಂಥವ್ರಿಗಾದರೆ ಗೊತ್ತಿರುತ್ತೆ. ನಾವಿನ್ನೂ ಕೂಡ ತಾಯಿ ದರ್ಶನ ಮಾಡಿಲ್ಲ, ಇನ್ನು ನೆಕ್ಸ್ಟ್ ವೀಕ್ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಹೊರಗಡೆನೂ ಕೂಡ ದೇವ್ರದ್ದು ಅಂದರೆ ದೇವ್ರ ವಿಗ್ರಹ ಎಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಹಾಗೆ ಮಾಡ್ತಾರೆ. ಯಾಕಂದರೆ ತುಂಬ ರಶ್ ಇರೋದ್ರಿಂದ ಕೆಲವೊಂದಷ್ಟು ಜನಕ್ಕೆ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲಿ ಹೊರಗಡೆನೇ ದರ್ಶನ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡಿರ್ತಾರೆ ವ್ಯವಸ್ಥೆನ. ನಾವು ಅಲ್ಲೇ ದರ್ಶನ ಮಾಡಿಕೊಂಡು ತಾಯಿ ನೀನೇ ಎಲ್ಲ ಕಡೆ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಹೋದ್ವಿ. ಇಲ್ಲಿ ಏನು ಮರಳು ಕಾಣ್ತಾ ಇದೆಯೋ ಇಲ್ಲೆಲ್ಲ ದೀರ್ ನಮಸ್ಕಾರ ಹಾಕ್ತಾ ಇರ್ತಾರೆ. ಹಾಗಾಗಿ ಇಲ್ಲೆಲ್ಲ ಮರಳು ಹಾಕಿರ್ತಾರೆ. ಇಲ್ಲೆಲ್ಲ ತುಂಬ ವೆಟ್ಟಿರ್ತಾರೆ, ನೀರೆಲ್ಲ ಹಾಕ್ಬಿಟ್ಟು ಆ ಟೈಮಲ್ಲಿ ತುಂಬ ಹಸಿ ಇರುತ್ತೆ ಎಲ್ಲ. ಪ್ರತಿ ವರ್ಷವೂ ಕೂಡ ಇಲ್ಲಿ ದೀರ್ ನಮಸ್ಕಾರ ಅನ್ನೋದು ಹಾಕ್ತಾ ಇರ್ತಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಕುರಿ ಉಣ್ಣೆಯಲ್ಲಿ ಮಾಡಿರುವಂಥ ಟೋಪಿ, ಆಮೇಲೆ ಕೈಗೆ ಹಾಕುವಂಥ ದಾರ ಅದೆಲ್ಲದನ್ನು ಕೂಡ ಮಾಡ್ತಾ ಇರ್ ಅಂದರೆ ಮಾರ್ತಿರ್ತಾರೆ ಪ್ರತಿದಿನವೂ ಕೂಡ. ಅಂದರೆ ಶುಕ್ರವಾರ ಮಂಗಳವಾರ ದಿನ ಇಲ್ಲಿ ದೇವಸ್ಥಾನದ ಹತ್ರ ಮಾರ್ತಾ ಇರ್ತಾರೆ. ಬಟ್ ಇವಾಗ ಸ್ವಲ್ಪ ಜಾಸ್ತಿ ವೆರೈಟಿ ತಂದಿರ್ತಾರೆ.
ಇಲ್ಲಿ ಲೈಟಿಂಗ್ ಸಿಸ್ಟಮ್ ನೋಡಿ ಎಷ್ಟು ಚೆನ್ನಾಗಿ ಅವರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ದಾವಣಗೆರೆಯಲ್ಲಿ ಫೇಮಸ್ ದೇವಸ್ಥಾನ ಅಂದರೆ ಒಂದು ದಾವಣಗೆರೆ ದುಗ್ಗಮ್ಮನ ದೇವಸ್ಥಾನ, ಇನ್ನೊಂದು ಫೇಮಸ್ ದಾ ಅಂದರೆ ದೇವಸ್ಥಾನ ಅಲ್ಲ, ದಾವಣಗೆರೆಯಲ್ಲಿ ಫೇಮಸ್ ಅಂದರೆ ಬೆಣ್ಣೆ ದೋಸೆ. ಯಾರಿಗೆ ಕೇಳಿದ್ರು ಕೂಡ ದಾವಣಗೆರೆಯಲ್ಲಿ ಏನು ಫೇಮಸ್ ಅಂದರೆ ದಾವಣಗೆರೆ ದುಗ್ಗಮ್ಮನ ಜಾತ್ರೆ ಹಾಗೆ ಬೆಣ್ಣೆ ದೋಸೆ ಫೇಮಸ್ ಅಂತ ಹೇಳ್ತಾರೆ, ಅಷ್ಟು ಫೇಮಸ್ಸು. ಮತ್ತು ಪ್ರತಿಯೊಬ್ಬರು ಕೂಡ ದಾವಣಗೆರೆ ಬಂದಿರೋವಂಥವ್ರು ತಾಯಿ ದರ್ಶನ ಮಾಡ್ಕೊಂಡು ಹೋಗೇ ಹೋಗ್ತಾರೆ. ಹಾಗೆ ಇನ್ನೊಂದು ಏನಂದರೆ ಇಲ್ಲಿ ಒಂದು ವಾರದವರೆಗೂ ಕೂಡ ಡೈಲಿ ಒಂದೊಂದು ರೀತಿ ಕಾರ್ಯಕ್ರಮಗಳನ್ನ ಇಟ್ಕೊಂಡಿರ್ತಾರೆ. ಮತ್ತು ತುಂಬ ಜನ ಫಿಲಮ್ ಆ್ಯಕ್ಟರ್ಸ್ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ತುಂಬ ಜನ ಬಂದುಬಿಟ್ಟು ಇಲ್ಲೆಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಕೂಡ ಹೋಗಿರೋಂಥವ್ರು ಇದ್ದಾರೆ. ಹಾಗೆ ಇಲ್ಲಿ ನೋಡ್ತಿದ್ರಲ್ವ, ಈ ಒಂದು ಇಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೇ ನಮಸ್ಕಾರ ಮಾಡಿಕೊಂಡು ಕೆಲವೊಬ್ಬರು ಹೋಗೋರು ಹೋಗ್ತಾರೆ. ಯಾಕಂದರೆ ತುಂಬ ರಶ್ ಇರುತ್ತಲ್ಲ ಅಲ್ಲಿ, ಹಾಗಾಗಿ ಅಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡೋದಕ್ಕಾಗದೇ ಇದ್ದರೆ ಇಲ್ಲೇ ದರ್ಶನ ಮಾಡಿಕೊಂಡು ಹೋಗ್ತಾರೆ. ನಾನು ಕೂಡ ಇಲ್ಲೇ ದರ್ಶನ ಮಾಡಿಕೊಂಡು ಇವಾಗ ಇನ್ನೇನು ಜಾತ್ರೆ ಒಳಗಡೆ ಹೋಗಬೇಕು. ಇದನ್ನು ಪ್ರತಿ ವಾರನೂ ಕೂಡ ನಾವು ಅಂದರೆ ಪ್ರತಿ ದಿನವೂ ಕೂಡ ಇದು ಎಲ್ಲಿ ಇಕ್ಕಿರ್ತಾರೆ ಅಂದರೆ ದೇವಸ್ಥಾನದ ಎಂಟ್ರೆನ್ಸ್, ಅಂದರೆ ದೇವಸ್ಥಾನದ ಒಳಗಡೆ ಹೋದಾಗ ಎಂಟ್ರೆನ್ಸಲ್ಲೇ ಈ ದೇವ್ರದ್ದು ಏನು ವಿಗ್ರಹ ಕಾಣ್ತಿದೆಯೋ ಅದನ್ನು ಅಲ್ಲಿಟ್ಬಿಟ್ಟು ಪೂಜೆ ಮಾಡ್ತಾರೆ. ಜಾತ್ರೆ ಟೈಮಲ್ಲಿ ಮಾತ್ರ ಇಲ್ಲಿ ಹೊರಗಡೆ ಕೂರಿಸ್ಬಿಟ್ಟು ದೇವ್ರನ್ನ ಅಲಂಕಾರ ಮಾಡಿ ಇಲ್ಲಿ ಪೂಜೆ ಮಾಡ್ತಾರೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ರಶ್ ಇದ್ದಾರೆ, ತುಂಬ ರಶ್ ಇದೆ. ಇವಾಗ ಬರ್ತಾ ಬರ್ತಾ ತುಂಬ ರಶ್ ಆಗ್ತಾ ಇದ್ದಾರೆ. ಸೆಲ್ಫಿ ತಗೊಳೋರು ಒಬ್ಬರು ಒಂದು ಕಡೆ ಆದರೆ, ಮತ್ತು ವಿಡಿಯೋಸ್ ಮಾಡ್ಕೊಳೋರು ಒಂದು ಕಡೆಗೆ, ಈ ಥರ ಒಂದು ರೀತಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯವರು ಕೂಡ ಹೋಗಿ ದರ್ಶನ ಮಾಡ್ಕೊಂಬಂದರು. ಯಾಕಂದರೆ ಮಕ್ಕಳು ಇರೋದ್ರಿಂದ ನಾನು ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ನಾನು ಮತ್ತು ಅಜಯ್ ಫಸ್ಟ್ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ, ಅಂದರೆ ನಮಸ್ಕಾರ ಮಾಡ್ಕೊಂಬಂದ್ವಿ. ಅದಾದಮೇಲೆ ನಮ್ಮ ಮನೆಯವರು ಭ್ರಮರ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದರು. ಆಮೇಲೆ ಇಲ್ಲಿ ನೋಡ್ತಾ ಇದ್ರಲ್ವಾ, ದೇವ್ರಿಗೆ ಅಲಂಕಾರ ಮಾಡಿದಾಗೆಲ್ಲ ಇದು ಇದೇ ರೀತಿ ತುಂಬ ವೆರೈಟಿ ಅಲಂಕಾರ ಮಾಡ್ತಾರೆ. ದಿನಾನೂ ಕೂಡ ಪ್ರತಿ ದಿನಾನೂ ಕೂಡ ಒಂದೊಂದು ರೀತಿ ಅಲಂಕಾರವನ್ನು ತಾಯಿಗೆ ಮಾಡ್ತಾ ಇರ್ತಾರೆ. ಅದೇ ಫೋಟೋಸ್ ಇದೆಲ್ಲ. ಮತ್ತು ಇಲ್ಲಿ ಇಲ್ಲಿಂದ ಇವಾಗ ಒಳಗಡೆ ಹೋಗಬೇಕಾದ್ರೆ ಹೊರಗಡೆ ಹೋಗಬೇಕು, ಅಲ್ಲಿ ಜಾತ್ರೆಗಳೆಲ್ಲ ಅಂದರೆ ಹಾಕಿರ್ತಾರೆ. ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಮಕ್ಕಳನ್ನಂತೂ ನಾವು ಹಿಡಿಯೋದು ತುಂಬ ವಜ್ಜಿ, ಯಾಕಂದರೆ ಅವರಂತೂ ನೋಡಿದ್ದೆಲ್ಲ ಬೇಕು, ಇದು ಬೇಕು, ಇದು ಬೇಕು ಒಂದು ಕೊಡಿಸಿರ್ತೀವಿ, ಮತ್ತೆ ಇಲ್ಲ ಇನ್ನೊಂದು ಬೇಕು, <laughs> ಮತ್ತು ಕೊಡಿಸಿದ್ರೆ ಮತ್ತೆ ಇನ್ನೊಂದು ಬೇಕು, ಈ ರೀತಿ ಜಾತ್ರೆ ಮುಗಿಯೋಷ್ಟರಲ್ಲಿ ಏನಂದ್ರೂ ಒಂದು ತೌಸಂಡ್ ರುಪೀಸ್ ಅಂತೂ ಅವ್ರಿಗಂತಲೇ ಹೋಗುತ್ತೆ. ಬಟ್ ಆದಷ್ಟು ಕಡಿಮೆ ಮಾಡ್ತೀನಿ ಇವ ಇವತ್ತು ಮಾತ್ರ, ಯಾಕಂದರೆ ಐಟಮ್ಸ್ ಅವ್ರ ಹತ್ರ ಆಟ ಆಡೋವಂಥದ್ದು ತುಂಬಾ ಇದಾವೆ, ಸುಮ್ಮನೆ ಯಾಕೆ ತೊಗೊಂಡೋಗಿ ವೇಸ್ಟ್ ಮಾಡೋದಲ್ವ. ಹಾಗಾಗಿ ಒಂದು ಒಂದು ಐಟಮ್ ಎರಡು ಐಟಮ್ ಕೊಡಿಸ್ಬಿಟ್ಟು ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತೀನಿ ನಾನು. ಮತ್ತು ಇಲ್ಲಿ ಇದು ನೋಡ್ತಾ ಇದ್ರಲ್ವ, ಕಾರಂಜಿ ಥರ ಮಾಡಿದ್ದಾರೆ. ಇದು ನೋಡಿದ ತಕ್ಷಣ ನಂಗೆ ಒಂದು ರೀತಿ ಖುಷಿ ಆಗೋಯ್ತು ರೀ. ಇಲ್ಲಿ ನೋಡಿ ಬರ್ರಿ ಹೆಂಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಕರೆದು ತೋರಿಸ್ದೆ ನಾನು.
ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮತ್ತು ಅಲ್ಲಿ ಲೈಟಿಂಗ್ ಸಿಸ್ಟಮ್ ಕೂಡ ಅರೇಂಜ್ ಮಾಡಿದ್ದಾರೆ. ನೈಟಲ್ಲಿ ಚೆನ್ನಾಗಿ ಕಾಣುತ್ತೆ ಅದು ಇನ್ನೂ ಕೂಡ. ಮತ್ತು ಇಲ್ಲಿ ಏನು ಒಳಗಡೆ ಚೇರೆಲ್ಲ ಹಾಕಿದಾರೋ ಇಲ್ಲಿ ಫಂಕ್ಷನ್ ಇರುತ್ತೆ, ಡ್ಯಾನ್ಸು, ನಾಟಕ, ಆಮೇಲೆ ಸಿಂಗಿಂಗು ಈ ಥರದ್ದೆಲ್ಲ ಇರುತ್ತೆ. ಕೆಲವೊಂದು ಸಲ ಫಿಲಮ್ ಆ್ಯಕ್ಟರ್ಸು ಮತ್ತು ಫೇಮಸ್ ಆ್ಯಕ್ಟರ್ಸ್ ಇರ್ತಾರಲ್ವ, ಅವರೆಲ್ಲರೂ ಕೂಡ ಬರ್ತಾ ಇರ್ತಾರೆ. ಪ್ರತಿ ನನಗೆ ನೆನಪಿರೋ ಹಂಗೆ ವಿಷ್ಣುವರ್ಧನ್ ಸರು, ಅಂಬರೀಷ್ ಸರು ಅವರೆಲ್ಲರೂ ಕೂಡ ದಾವಣಗೆರೆ ದುಗ್ಗಮ್ಮನ ಜಾತ್ರೆ ಟೈಮಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅದು ಕೂಡ ನಂಗೆ ಚಿಕ್ಕವಳಿದ್ದಾಗ ನೆನಪಿದೆ ನನಗೆ ಅವ್ರು ಬಂದಿರೋದು. ಆಗ ನಾವು ಕೂಡ ಬಂದುಬಿಟ್ಟು ದರ್ಶನ ಮಾಡಿಕೊಂಡು ಅವ್ರನ್ನೂ ಕೂಡ ನೋಡಿಕೊಂಡು ಹೋಗಿದ್ವಿ. ಮತ್ತು ಇಲ್ಲಿ ನೋಡಿ, ನಾನು ಮತ್ತು ನಮ್ಮ ಮನೆಯವರೆಲ್ಲ ನಿಂತ್ಕೊಂಡು ಇಲ್ಲಿ ಫೋಟೋ ಕೂಡ ತೆಗೆಸ್ಕೊಂಡ್ವಿ. ಏನೋ ಒಂದು ರೀತಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ದಾವಣಗೆರೆ ನಮ್ಗೆ ಹುಟ್ಟಿ ಬೆಳೆದಿರೋಂಥ ಊರಾದ್ರೂ ದಾವಣಗೆರೆ ದುಗ್ಗಮ್ಮನ ಜಾತ್ರೆ ಬಂದಾಗಲೇ ಒಂದು ರೀತಿ ನಮ್ಗೆ ಡಿಫ್ರೆಂಟ್ ಅಂತ ಅನಿಸ್ಬಿಡುತ್ತೆ. ಒಂದು ರೀತಿ ಖುಷಿ, ಯಾವುದೋ ಒಂದು ಹೇಳ್ಕೊಳೋದು ಆಗೋದಿಲ್ಲ, ಅಷ್ಟು ಒಂದು ರೀತಿ ಫೀಲ್ ಆಗ್ತಾ ಇರುತ್ತೆ. ಇನ್ನೊಂದು ಮೇಯ್ನ್ ಏನಂದರೆ ಈ ತಾಯಿ ವಿಶೇಷ ಅಂದರೆ ಈ ತಾಯಿ ನಮ್ಮದವ್ರನ್ನ ಕೈ ಬಿಡಲ್ಲ. ಎಷ್ಟೇ ನೀವು ಕಷ್ಟ ಇರಲಿ, ನೋವಿರಲಿ, ಅದನ್ನು ನೀವು ಒಂದು ಸಲ ಈ ತಾಯಿನ ನೆನೆಸ್ಕೊಂಡು ಅಮ್ಮ ನನಗೆ ಈ ಥರ ಕಷ್ಟ ಇದೆ ಅಂತ ಮನಸ್ಸಲ್ಲೇ ಅದನ್ನು ಕೇಳಿಕೊಂಡ್ರೆ, ಅದನ್ನು ಪರಿಹಾರ ಮಾಡು ಅಂತ ಕೇಳಿಕೊಂಡ್ರೆ ಆ ತಾಯಿ ಖಂಡಿತವಾಗ್ಲೂ ಪರಿಹಾರ ಮಾಡ್ತಾಳೆ. ಆ ನಂಬಿಕೆ ನಂಗೆ ತುಂಬಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ದಾವಣಗೆರೆ ದುಗ್ಗಮ್ಮನ ಮೇಲೆ ತುಂಬಾ ನಂಬಿಕೆ ಇದೆ. ಸೊ ಇಷ್ಟು ನಮ್ಮ ಜಾತ್ರೆ ಅಂತ ಹೇಳ್ಬೋದು. ಇನ್ನೂ ಕೂಡ ಜಾತ್ರೆ ಇದೆ, ಇದು ಇನ್ನೂ ಅರ್ಧ. ಬನ್ನಿ, ಕಂಟಿನ್ಯೂ ಆಗುತ್ತೆ ವಿಡಿಯೋ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಜಾತ್ರೆ ಅಂದ್ರೇ ವಿಶೇಷ ಅಲ್ವಾ? ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡಿ. ಇವಾಗ ಎದುರುಗಡೆ ನಿಮ್ಗೆ ನೋಡ್ತಾ ಇದ್ರಲ್ವಾ, ದುರ್ಗಮ್ಮ ದೇವಿ ಅಂತಂದು, ಸಾರಿ ದುರ್ಗಮ್ಮ ದೇವಿ ಅಂತಂದು ಏನೋ ಹಾಕಿದ್ದಾರಲ್ವ, ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಪ್ರತಿ ಶುಕ್ರವಾರ ಮಂಗಳವಾರ ಅಲ್ಲಿ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಇವಾಗ ಜಾತ್ರೆ ಸ್ಟಾರ್ಟು. ಏನು ಕೇಳ್ತೀರಾ ಜಾತ್ರೆಯಲ್ಲಿ? ನೂರು ರೂಪಾಯಿ ಐಟಮ್ಗೆ ಅಂದರೆ ನೂರು ರೂಪಾಯಿಗೆ ಮೂರು ಐಟಮು, ಆಮೇಲೆ ನೂರು ರೂಪಾಯಿಗೆ ಒಂದು ಐಟಮ್, ನೀವು ಯಾವ್ದು ತೊಗೊಂಡ್ರು ನೂರು ರೂಪಾಯಿ, ಈ ರೀತಿ ಎಲ್ಲ ಮಾರ್ತಾಯಿದ್ರು. ನೋಡಿದ್ವಿ, ತುಂಬ ಚೆನ್ನಾಗಿದ್ವು ಈ ಐಟಮ್ಸ್ನೆಲ್ಲ, ಚೆನ್ನಾಗಿದ್ವು. ನಾನು ಸದ್ಯಕ್ಕೆ ಏನು ತೊಗೊಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಇಲ್ಲಿರೋವಂಥದ್ದು ಏನು ತೊಗೊಂಡ್ರು ಕೂಡ ನನಗೆ ಮನೇಲಿ ಎಕ್ಸ್ಟ್ರಾ ಕೆಲಸನೇ ಆಗುತ್ತೆ. ಅಲ್ಲಿ ಆಲ್ರೆಡಿ ನನ್ನ ಹತ್ರ ತುಂಬ ಐಟಮ್ಸ್ ಇದ್ದಾವೆ, ಬೇಡ ಅಂತ ಹೇಳ್ಬಿಟ್ಟು ತುಂಬ ಕಟ್ಟಿಕ್ಕಿರೋಂಥದ್ದು ಇದ್ದೀನಿ. ಮತ್ತು ಒಂದು ಐಟಮ್ನ ತೊಗೊಂಡಿದ್ದೀವಿ, ಯಾವುದೇ ಒಂದು ಅಡುಗೆ ವಸ್ತು ಆಗಿರ್ಬೋದು, ಅಡುಗೆ ಮಾಡುವಂಥ ಐಟಮ್ಸ್ ತೊಗೊಂಡಿದ್ದೀವಿ ಅಂದರೆ ಅಲ್ಲಿ ಒಂದು ಪ್ಲೇಸ್ ಎಕ್ಸ್ಟ್ರಾ ಬೇಕು, ಮತ್ತು ಅದಕ್ಕೆ ಇನ್ನೂ ಒಂದು ಕೆಲಸ ಕೂಡ ಎಕ್ಸ್ಟ್ರಾ ಆಗುತ್ತೆ, ನಮ್ಮದೇ ಎಕ್ಸ್ಟ್ರಾ ಕೆಲಸ ಆ್ಯಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ಇವಾಗ ನಾನು ಅದನ್ನು ತಲೆ ಉಪಯೋಗಿಸಿ ನಾನು ಬೇಡದೇ ಇರೋಂಥ ವಸ್ತುಗಳನ್ನೆಲ್ಲ ತೆಗ್ದಿಕ್ಬಿಟ್ಟಿದ್ದೀನಿ. ಮತ್ತು ನನಗೆ ಬೇಕಾಗಿರೋ ವಸ್ತುಗಳನ್ನಷ್ಟೇ ನಾನು ತೊಗೊಂಡು ಬಳಸ್ಕೊತಾ ಇದ್ದೀನಿ. ಬೇರೆ ವಸ್ತುನ ತೊಗೊಂಬರೋಕ್ಕೂ ಮುಂಚೆ ನೂರು ಸಲ ಯೋಚನೆ ಮಾಡ್ತೀನಿ, ಇದನ್ನು ತೊಗೊಂಡು ಹೋದಾಗ ಅದನ್ನು ಯೂಸ್ ಮಾಡ್ತೀನಾ ಇಲ್ವಾ, ಅಥವಾ ಇದನ್ನು ತೊಗೊಂಡ್ರೆ ಡಬ್ ಡಬಲ್ ಇರೋದಂತೂ ನಾನು ಯಾವತ್ತೂ ತೊಗೊಳೋದಕ್ಕೆ ಹೋಗ್ತಾ ಇಲ್ಲ. ಇವಾಗ ಇವಾಗ ಮೊದಲಿಗೆ ತುಂಬ ತೊಗೋತಾ ಇದ್ದೆ, ಒಂದು ಏನಿದ್ರೂ ಕೂಡ ಅದು ಮತ್ತೆ ಇನ್ನೊಂದು ಅದೇ ಥರದ್ದು ಇವಾಗ ಪಡ್ಡಿನ ಹಂಚಿದ್ಯಾ, ಇನ್ನೊಂದು ಪಡ್ಡಿನ ಹಂಚು ಚೆನ್ನಾಗಿ ಅನಿಸ್ತಾ ಅದನ್ನು ತೊಗೋತಾ ಇದ್ದೆ, ಈ ರೀತಿ ಮಾಡ್ತಾಯಿದ್ದೆ. ಬಟ್ ಇವಾಗ ಆ ರೀತಿ ಮಾಡ್ತಾಯಿಲ್ಲ. ಡಬಲ್ ಖರ್ಚು ಕೂಡ ಆಗುತ್ತೆ ನಮಗೆ, ಡಬಲ್ ಕೆಲಸ ಆಗುತ್ತೆ, ಡಬಲ್ ಪ್ಲೇಸ್ ಬೇಕು. ಹಾಗಾಗಿ ಬೇಡಪ್ಪ ಡಬಲ್ ಡಬಲ್ ಕೆಲಸ ಅಂತ ಅಂದ್ಬಿಟ್ಟು ನನಗೆ ಮನೇಲಿ ಏನು ಬೇಕು ಅಥವಾ ನಮಗೇನು ನೆಸಸರಿ ಇದೆಯೋ ಅದನ್ನು ಮಾತ್ರ ತೊಗೋತಾ ಇದ್ದೀನಿ. ಮತ್ತು ನಂಗೆ ಬೇಡದೇ ಇರೋಂಥದ್ದನ್ನೆಲ್ಲ ತೆಗ್ದಿಕ್ಬಿಟ್ಟಿದ್ದೀನಿ. ಮತ್ತು ಬೇಡದೇ ಇರೋಂಥದ್ದು ನಾನು ಇನ್ನೂ ಯೂಸ್ ಮಾಡಲ್ಲ ಅಂದರೆ ಅದನ್ನು ಬೇರೆಯವ್ರಿಗೆ ಕೊಟ್ಬಿಡ್ತೀನಿ. ಇಲ್ಲ ಅಂತ ಹೇಳಿದರೆ ಅದೇ ಐಟಮ್ಸ್ನ ನನಗೆ ಯೂಸ್ ಮಾಡ್ತಾ ಇಲ್ಲ, ನಾನು ಅದನ್ನು ಸುಮ್ಮನೆ ಇಕ್ಕಿದ್ದೀನಿ ಅಂತಂದರೆ ಅದನ್ನೆಲ್ಲ ತೊಗೊಂಡು ಹಾಕ್ಬಿಟ್ಟು ನನಗೆ ಏನು ಯೂಸ್ ಇದೆಯೋ ಒಂದು ಎರಡು ಐಟಮ್ ಅಷ್ಟೇ, ಒಂದು ಹತ್ತು ಐಟಮ್ ನಾನು ಹಾಕಿದ್ದೀನಿ ಮಾರೋದಕ್ಕೆ ಅಂದರೆ ಅದರಲ್ಲಿ ಒಂದು ಎರಡು ಐಟಮ್ ಅಷ್ಟೇ ನಾನು ತಗೋತೀನಿ. ಈ ರೀತಿ ಮಾಡ್ತಾಯಿದ್ದೀನಿ. ಇವಾಗ ಜಾತ್ರೆನ ಕಂಟಿನ್ಯೂ <laughs> ಮಾಡೋಣ. ಅದಕ್ಕೋಸ್ಕರ ನಾನು ಏನೂ ತೊಗೊಂಡಿಲ್ಲ. ನಮ್ಮ ಮನೆಯವರು ತುಂಬ ಹೇಳಿದರು, ಏನಾದರೂ ತೊಗೋ, ಚೆನ್ನಾಗಿ ಕಾಣ್ತಾ ಇದೆ ನೋಡು, ಈ ಕಪ್ಸ್ ಎಲ್ಲ ಚೆನ್ನಾಗಿದೆ ಅಂತ. ಏನು ಬೇಡ ಸದ್ಯಕ್ಕೆ, ನನಗೆ ಕಪ್ಸ್ ಎಲ್ಲ ತುಂಬಾ ಇದಾವು, ಲೋಟಗಳಲ್ಲೇ ಚಹಾ ಕುಡಿದ್ರೆ ಸಾಕು, ಕಪ್ಪು ಬೇಡ ಏನೂ ಬೇಡ ಅಂತ ಹೇಳ್ಬಿಟ್ಟು ನಾನು ಬಿಟ್ಬಿಟ್ಟೆ. ಆಮೇಲೆ ಬಳೆ ಎಲ್ಲ ಇದ್ವು. ಹೇಳ್ಬೇಕಂದ್ರೆ ತುಂಬ ರೇಟ್ ಹೇಳ್ತಾಯಿದ್ರು ನನಗೆ ನಿಜ, ಅಲ್ಲಿ ತುಂಬ ರೇಟ್ ಇದ್ವು, ಹಾಗಾಗಿ ನಾನು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಮತ್ತು ಕಡಿಮೆ ರೇಟ್ ಇರೋಂಥದ್ದು ಕೂಡ ಇದ್ವು. ಸುಮ್ಮನೆ ಏನಕ್ಕೆ ನನಗೆ ಬೇಕಿದ್ದರೆ ಮಾತ್ರ ತೊಗೊಳೋಣ, ಸುಮ್ಮನೆ ಏನಕ್ಕೆ ಅನ್ನೆಸೆಸರಿ ಖರ್ಚು ಬೇಡ ಅಂತ ಅಂದ್ಬಿಟ್ಟು ನಾನು ಯಾವುದಕ್ಕೂ ನಾನು ಅಷ್ಟು ಖರ್ಚು ಮಾಡೋದಕ್ಕೆ ಹೋಗಲಿಲ್ಲ. ಮಕ್ಳಿಗೆ ಏನು ಬೇಕೋ ಅದನ್ನು ಮಾತ್ರ ನಾನು ತೊಗೊಂಡೆ. ಮತ್ತು ಇಲ್ಲಿ ನೋಡ್ತಾ ಇದ್ರಲ್ವ, ಗೊಂಬೆಗಳು ನೋಡ್ತಾ ಇದ್ದರೆ ನನಗೆ ನನ್ನ ಚಿಕ್ಕ ವಯಸ್ಸಿಂದೆಲ್ಲ ನೆನಪಾಗುತ್ತೆ. ಯಾಕಂದರೆ ಒಂದು ಗೊಂಬೆ ತೊಗೊಂಡ್ರೆ ನಾನು ಅದನ್ನು ಒಂದು ವರ್ಷ ಎರಡು ವರ್ಷದವರೆಗೂ ಹಾಗೇ ಇಟ್ಕೋತಾ ಇದ್ದೆ. ಪ್ಲಾಸ್ಟಿಕ್ ಗೊಂಬೆಗಳನ್ನೆಲ್ಲ ಕೊಡಿಸ್ತಾಯಿದ್ರು. ಆವಾಗ ನಮ್ಮ ಜೀವನನೇ ಒಂದು ರೀತಿ ಕಷ್ಟದ ಥರ ಇರ್ತಾಯಿತ್ತಲ್ವ, ಹಾಗಾಗಿ ನನಗೆ ಜಾಸ್ತಿ ನಾನೇನು ಕೇಳ್ತಾ ಇರಲಿಲ್ಲ ಅಮ್ಮಂಗೆ. ಯಾಕಂದರೆ ಆವಾಗಲೇ ನಂಗೆ ಅರ್ಥ ಆಗ್ತಾಯಿತ್ತು ನಾವು ಇರೋ ಸಿಚುವೇಶನ್ ಏನು ಅಂತಂದು ಹೇಳಿ. ಅದಕ್ಕೋಸ್ಕರ ನಾನೇನು ಕೇಳೋದಕ್ಕೆ ಹೋಗ್ತಾ ಇರಲಿಲ್ಲ. ಯಾಕಂದರೆ ನನ್ನ ಓದೋ ಓದ್ಸೋದಕ್ಕೂ ಅವ್ರು ನೋಡ್ಕೋಬೇಕಿತ್ತು, ಮತ್ತು ಆವಾಗ ಟ್ಯೂಷನ್ ಕೂಡ ನನ್ನ ಹಾಕಿದ್ರು, ಆ ಟ್ಯೂಷನ್ ಫೀಸ್ ನೋಡ್ಕೋಬೇಕಿತ್ತು, ಆಮೇಲೆ ಕೆಲಸಕ್ಕೆ ಅದೆಲ್ಲ ಹೋಗ್ತಾಯಿದ್ರು. ಮತ್ತು ಒಂದೊಂದು ಸಲ ಕೆಲ್ಸಕ್ಕೆ ಹೋದಾಗ ಅಮೌಂಟ್ ಸಾಲದೇ ಇದ್ದರೆ ಮನೇಲಿ ಕೂತ್ಕೊಂಡು ಹೂವು ಕಟ್ತಾಯಿದ್ರಮ್ಮ. ಆರು ರೂಪಾಯಿ ಏಳು ರೂಪಾಯಿ ಕೆ ಜಿ ಹೂವು ತಂದುಬಿಟ್ಟು ಹೂವು ಎಲ್ಲ ಕಟ್ಟೋರು. ಹಾಗಾಗಿ ನಾನು ಎಲ್ಲ ನೋಡಿ ನೋಡಿ ಹೇಗೆ ಕೇಳೋದು ಹೇಳ್ರಿ. ಒಂದೊಂದು ಸಲ ಇವಾಗ ಬಂದಾದಾಗ ಅಂದರೆ ಇದಿರುತ್ತಲ್ವ ಕೆಲಸ ಏನಾದರೂ ನಿಂತಾಗ ಅಥವಾ ರಜೆಗಳು ಕೊಟ್ಟಾಗ ಆವಾಗಂತೂ ನಮ್ಗೆ ಕಷ್ಟನೇ, ತುಂಬ ಕಷ್ಟ ಅನಿಸ್ತಾಯಿತ್ತು ಆವಾಗ. ಆವಾಗ ಅಮ್ಮ ಹೋಗಿಬಿಟ್ಟು ಮನೆ ಕೆಲಸ ಮಾಡ್ತಾಯಿದ್ರು. <laughs> ನನಗೆ ಹೇಳ್ಕೊಳಕ್ಕೇನು ನಾಚಿಕೆ ಇಲ್ಲ, ಮನೆ ಕೆಲಸ ಮಾಡ್ತಾಯಿದ್ರು ಅವರು. ಏನಾದರೂ ಸ್ವಲ್ಪ ಅಡುಗೆ ಮಿಕ್ಕಿರೋದನ್ನೆಲ್ಲ ನಮಗೆಲ್ಲ ಕೊಟ್ಟು ಕಳಿಸ್ತಾಯಿದ್ರು, ಅದನ್ನೆಲ್ಲ ಊಟ ಮಾಡ್ತಾಯಿದ್ವಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಗುಡ್ ಈವ್ನಿಂಗ್ ಯಾಕಪ್ಪ ಅಂದರೆ ಸಂಜೆ ಸಂಜೆ ಆಗಿದೆ, ಆರು ಮುಕ್ಕಾಲು. ನಾನು ನಮ್ಮ ಮನೆಯವರು ಅಜಯ್,
ತಡಿಯಪ್ಪಾಜಿ, ಒಂದು ನಿಮಿಷ ತಡೀರು.
ಅಜ್ಜು ಮತ್ತು ಬ್ರಹ್ಮ. ನೋಡ್ರಿ ಅವ್ರ ಖುಷಿ ಹೇಗಿದೆ ತೋರ್ಸು. ನೀನೇ ತಗೊಂಡಿದ್ದೆ ನೋಡ್ರಿ ಇಲ್ಲಿ.
ಫ್ರೆಂಡ್ಸ್, ನನಗೆ ಇದು ಮತ್ತೆ ಇದು
ಹಾಂ, ಅಜ್ಜನ್ ತೋರ್ಸಲ್ಲ, ಅಜ್ಜನ್ ತೋರ್ಸು, ಅಜ್ಜು ಅಜ್ಜು.
ತಂಬ, ಆಮೇಲೆ ಇದು ಕೊಟ್ಟಿದ್ರು.
ಹಾಂ, ಅಜ್ಜುದು ಅಜ್ಜು ತಗೊಂಡ.
ಗಾಳಿ ಗಾಳಿ
ಆಮೇಲೆ ಇದು ಬ್ರಹ್ಮರಂದಿದು, ಇದು ಐಸ್ ಕ್ರೀಮ್ ಥರ ಐತಲ್ಲ ಅಂತ, ಐಸ್ ಕ್ರೀಮ್ ಥರ ಐತಲ್ಲ ಅಂತಂದು ನಾನು ಕೊಡ್ಸಿದ್ನ.
ಐಸ್ ಕ್ರೀಮು
ಆಮೇಲೆ ಇದು ಅವಳದು ಕಿಚನ್ ಸೆಟ್, ಇದು ಬ್ರಹ್ಮರಂದು,
ನಿಮ್ಗೂ ಕೊಡ್ತೀನಿ.
ಯಾವುದು?
ಬ್ರಹ್ಮರಂದು ಇದು.
ಹಾಂ, ನೀನು ತ ಒಂದು ನಿಮಿಷ ಸುಮ್ಮನೆ ಕಿತ್ತಾಡ್ಬ.
ಹಾಂ, ದೊಡ್ಡದು. ಹಾಂ, ಇರಲಿ ಈಗ ಅಲ್ಲ, ಯಾ ಯಾವ್ದು ಬೇಕಾದ್ ಯಾವ್ದು ಬೇಕಾದ್ನ ಇದು ತಗೊಂಡು ಆಟಾಡ್ರಿ.
ಆಯ್ತು ಆಯ್ತು ಆಯಿತು ಆಯಿತು.
ಈಗ ಇಬ್ಬರು ಗಲಾಟೆ ಮಾಡ್ಬಾರ್ದು ಅಂತಂದು ನಿಮ್ಗೆ ಏನು ಬೇಕಾದ್ನೆಲ್ಲ ಕೊಡ್ಸಿದೆ ನೋಡಿ ಫ್ರೆಂಡ್ಸ್.
ಹಾಂ, ಕಿತ್ತಾಡ್ಬೇಡ್ರಿ. ಹಾಂ ಸರಿ, ಆಯಿತು ಆಯಿತು.
ಇಲ್ಲಿ ಬೇಸಿಗೆ ಟೈಮ್ ಅಲ್ವಾ, ಹಿಂಗೆ ಅನ್ಕೋಬೋದು ಇದನ್ನ, ಗಾಳಿ ಬರುತ್ತೆ ನೋಡ. ಎಲ್ಲಿ ಬಾಯಲ್ಲಿ ತಡಿ ತಡಿ ಎಲ್ಲಿ
ತಡಿ. ಸರಿ.
ನನ್ನ ಮಗ ಇದು ಕಲರ್ ಇದು ಮಾಡೋದು ತಗೊಂಡಿದ್ದಾನೆ. ಅದ್ರ ಜೊತೆಲಿ ಒಂದು ಪೇರ್, ಒಂದು ಸಣ್ಣದೈತಿ, ಒಂದು ದೊಡ್ಡದೈತಿ. ನಾವು ಚಿಕ್ಕವರಲ್ಲಿದ್ದಾಗ ನಾನು ತಗೊಂಡಿದ್ದೆ, ಬಿಟ್ರೆ ನೆಕ್ಸ್ಟ್
ರಮೇಶ್ ಚಿಕ್ಕದ್ ಕೊಡ್ತೀನಿ ಫ್ರೆಂಡ್ಸ್. ಹಂಗಾರೆ ನೀನು ಇದು ಕೊಡವ
ನನ್ನ ಮಗನಿಗೆ ಕೊಡಿಸಿದ್ದೀನಿ ನಾನು.
ಮತ್ತೆ ಸುಮ್ಮನೆ
ಇದು ಟೂ ಇದೆ, ಒಂದು ಬಿಗ್ ಇದೆ, ಇದರಲ್ಲಿ ಒಂದು ಸ್ಮಾಲ್ ಇದೆ.
ಅಲ್ಲ, ಇಷ್ಟೊಂದೆಲ್ಲ ಕೊಡ್ಸಿದ್ರು ಕಿತ್ತಾಡೋದು ಮಾತ್ರ ತಪ್ಪಲ್ಲ.
ಹಾಂ ನೋಡಿ,
ಅದು ಬೇಕು ಇದು ಬೇಕು ನೋಡಿ.
ಸುಮ್ಮನೆ
ಸುಮ್ಮನಿರು,
ಕತ್ತಿ ಕತ್ತಿ ತೆಗಿತೀನಿ ಕತ್ತಿ.
ಕೊಟ್ಟೆ ಮಾಡಿ.
ನೋಡಿ ಫ್ರೆಂಡ್ಸ್, ನನ್ನ ಬಾಣ ನನ್ನ ಬಾಣ, ಕತ್ತಿ ಕತ್ತಿ ಕತ್ತಿ
ನಿಧಾನಕ್ಕೆ ತಕ್ಕ
ಕತ್ತಿ ಕತ್ತಿ.
ಹ್ಞೂ, ಅದೇ ಮತ್ತೆ ನಿನಗೆ ಇದು ಹಣ್ಣು ಕೊಡೋಣ
ಸಾಕು.
ಕತ್ತಿ ಕತ್ತಿ
ಅದು ಅವನು ಬಿಟ್ಬಿಡು, ಅವ್ನು ಹೆಂಗಾರು ಮಾಡ್ಕೊಂಡು.
ಕತ್ತಿ ಕತ್ತಿ ಕಚ್ ಕಚ್.
ಹ್ಞೂ, ಸುಮ್ಮನೆ ಸಾಕು.
ಅಂದರೆ ಇದು ಆಲ್ರೆಡಿ ಇವ್ರು ಕೊಟ್ಟಾಗೆ ಕಲರೆಲ್ಲ ಇದಾಗಿರ್ತೈತಿ. ನಾವು ಹೆಂಗೆ ಬೇಕಂಗೆ ತಿರ್ಸ್ಬಿಟ್ರೆ ಅದು ಕಲರ್ ಹೋಗ್ಬಿಡ್ತೈತಿ.
ಮತ್ತೆ ಸೆಟ್ ಮಾಡಬೇಕದು.
ಮತ್ತೆ ಸೆಟ್ ಮಾಡೋಕೆ ಐಡಿಯಾ ಗೊತ್ತಿದ್ರೆ ಮಾಡ್ಬೋದು.
ಹ್ಞೂ
ನಮಗಿದು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಫ್ರೆಂಡ್ಸ್, ನನಗಿದು ಇದ್ರ ಬಗ್ಗೆ ಐಡಿಯಾ ಇಲ್ಲ. ಕಲರ್ ಏನಾರ ಬೇರೆ ಬೇರೆ ಹೋಯ್ತು ಅಂದರೆ ಸೆಟ್ ಮಾಡೋಕೆ ಫಸ್ಟ್ ಆಫ್ ಆಲ್ ನನಗೆ ಬರಲ್ಲ.
ಹ್ಞೂ
ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಬ್ರಹ್ಮಾರ ತೋರ್ಸಲ್ಲಿ ತೋರ್ಸಲ್ಲಿ ಹೆಂಗೆ ಹೆಂಗೆ ತಿರ್ಸು ತೋರ್ಸಮ್.
ಹೆಂಗೆ ಸೆಟ್ ಮಾಡೋದು?
ಅಯ್ಯೋ, ಎಲ್ಲಿ ಹಂಗಲ್ಲ ಮಲೆ ನೋಡಿಲ್ಲ ಈಗ ಹೆಂಗೆ ಗೊತ್ತಾ, ಹಿಂಗಿರ್ತತಲ್ಲ ಈ ಥರ ಹಿಂಗೆ ರೊಟೇಟ್ಗಳು ಹಿಂಗೆ ತೋರ್ಸಲ್ಲಿ.
ಅಷ್ಟೇ, ಮುರಿದೋಗುತ್ತೆ ನಿನಗೆ ಮಾಡಿದರೆ. ಹ್ಞೂ ಹ್ಞೂ ಅಷ್ಟೇ ಅದು.
ಹಾಂ, ಇದು ಮಿಕ್ಸರ್ ಅಲ್ಲ, ಸುಯ್ ಹಂಗೆ ತಿರ್ಸ್ಬಾರ್ದು, ನಿಧಾನಕ್ಕೆ ತಿರ್ಸ್ಬೇಕಿಲ್ಲಿ. ಈಗ ಹಿಂಗೆ ಹಾಂ ಹಾಂ ಓಕೆ.
ಹ್ಞೂ ಸರಿ ಆಯ್ತು.
ಆರೆಂಜ್ ವೈಟ್ ಗ್ರೀನ್ ಆಗ್ತೈತೆ.
ನೋಡಿ ಫ್ರೆಂಡ್ಸ್, ಮತ್ತೆ ಇದು ನನ್ನ ಮಗಂದು ಇದೇನೋ ತಗೊಂಡಿದ್ದಾನೆ. ಹಾಂ, ಏನೋ ಇವು ಶೂಟರ್ ಬಿಲ್ಲು ಬಾಣ ಥರ.
ಬಾಣ ಬಿಲ್ಲು ಬಿಲ್ಲು ಬಾಣ.
ಹಾಂ, ಬಿಲ್ಲು ಬಾಣ ಅಜ್ಜು ಎಲ್ಲಿ ತೋರ್ಸು.
ಹ್ಞೂ, ಕಚ್ ಕಚ್ ಅಂತ ಇವಳು.
ಹಿಂಗಮ್ಮಲೇ ತೋರಿಸ್ತೀನಿ ನೋಡಿ ತಾಯಿ, ತೋರಿಸ್ತೀನಿ ತಾಯಿ. ನೋಡಿ ಹಿಂಗೆ ಇರ್ತೈತಲ್ಲ ಇದು, ಹಿಂಗೆ ಹಿಡ್ಕೋಬೇಕು ಹಿಂಗ. ಇದು ಇದು ಈ ಥರ ಹಿಂಗೆ ಹಿಡ್ಕೋಬೇಕು ಹಿಂಗ. ನಾವು ಚಿಕ್ಕವರಿದ್ದಾಗ ಬಿದಿರಿನ ಕಟ್ಟಿಗೆ ಬರ್ತೈತಲ್ಲ, ಅದು ತಗೊಂಡು ಅದಕ್ಕೆ ದಾರ ಕಟ್ಟಿ ಈ ಥರ ಒಂದು ಕಟ್ಟಿಗೆ ತಗೊಂಡು ನಾವು ಸಣ್ಣರಿದ್ದಾಗ ಕಾಮಣ್ಣನ ಹಬ್ಬದಾಗ ಆಟ ಆಡ್ತಿದ್ವಿ ಹೋಳಿ ಆದ್ಮೇಲೆ. ನೋಡಿ ಐ ನೀನ್ ಬಿಡಲಿ.
ನಿಂಗೆ ಬರಲ್ಲ.
ಹಾ ತಡಿ ತಡಿ ನೋಡೋಣ ತಡಿ. ಇದು ಭ್ರಮರ ನೀನು ಈಗ ಇದು ಇದು ತಗ ನೀನು, ಅವನ ಅದು ತಡ್ಲಿ ತೋರ್ಸಲ್ಲಿ.
ಬಾಣ.
ಏಯ್, ಯಾರಿಗಾರು ತಿವ್ದಿ ನೀನು.
ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್. ನೋಡಿರ್ಲಿ ಇದು ಮಾಡ್ತಿದ್ದಾರೆ.
ಹ್ಞೂ,
ಏ ಹಂಗಲ್ಲಮ್ಮ,
ಹಂಗಲ್ಲ,
ಇದು ನೋಡಿಲ್ಲಿ, ಇದು ಹಿಂಗ್ ಹಿಡ್ಕೋಬೇಕು ಹಿಂಗ, ಇದು ಹಿಂಗ್ ಹಿಡ್ಕೋಬೇಕಾ? ಹಾ, ಇದು ಹಿಂಗ್ ಹಿಡ್ಕಂತೀಯಲ್ಲ, ಇಷ್ಟ್ರಾಗ ಇಷ್ಟ್ರಾಗ ಇರ್ಬೇಕು. ಇದು ನೋಡಿಲ್ಲಿ, ಈ ಆರೆಂಜ್ ಇಷ್ಟ್ರಲ್ಲಿ ಇರ್ಬೇಕು ಹಿಂಗ ಹಿಂಗ್ ಹಿಡ್ಕೊಂಡು
ನಡಿ ನಂದು.
ಮುರಿದೋಗ್ತೈತ್ರಮ್ಮ ಹಂಗ್ ಮಾಡಿದ್ರೆ.
ಮುರ್ದೋಕತಿ ಸರಿ ರೀ.